ಹಿರಿಯ ನಟಿ ಬಿ ಸರೋಜಾದೇವಿಯವರು ವಿಧಿವಶರಾಗಿದ್ದಾರೆ. ಈಗ ಅವರ ಹುಟ್ಟೂರಿನಲ್ಲಿ ಅಂತ್ಯಕ್ರಿಯೆಯ ಅಂತಿಮವಾದಂತಹ ಕಾರ್ಯ ಈಗ ಸಾಗ್ತಾ ಇರ್ತಕ್ಕಂಥದ್ದು. ಈಗ ನಾವು ಅವರ ಹುಟ್ಟೂರಾಗಿರುವಂತಹ ದಶವಾರದಲ್ಲಿದ್ದೇವೆ. ಅವರ ದಶವಾರದಲ್ಲಿರುವಂತಹ ಅವರ ತೋಟ ಏನಿದೆ, ಆ ಒಂದು ತೋಟದಲ್ಲಿ ಈಗಾಗಲೇ ಅವರ ಅಂತ್ಯಕ್ರಿಯೆಯನ್ನು ಮಾಡಲಿಕ್ಕೆ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಈಗ ಅಂತಿಮ ಹಂತದ ಒಂದು ಗುಂಡಿ ತೆಗೆಯುವ ಕಾರ್ಯ ಪೂರ್ಣ ಆಗಿರ್ತಕ್ಕಂಥದ್ದು. ಗುಂಡಿ ತೆಗೆಯುವ ಕಾರ್ಯ ಪೂರ್ಣವಾಗೋದ್ರ ಜೊತೆಗೆ ಇಲ್ಲಿಯ ಗ್ರಾಮದಲ್ಲಿ ಗ್ರಾಮಸ್ಥರು, ಆ ಹಿರಿಯರೇನಿದ್ದಾರೆ, ಗ್ರಾಮದ ಯಜಮಾನರುಗಳು, ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಗುಂಡಿಯನ್ನು ತೆಗೆಯಲಾಗಿರ್ತಕ್ಕಂಥದ್ದು. ಈ ಗುದ್ದವನ್ನು ತೆಗೆಯುವ ಮುಖಾಂತರ ಇಲ್ಲಿ ಈಗ ನಾವು ವಿಶೇಷವಾಗಿ ಕಾಣ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಈ ಒಂದು ಗುಂಡಿ ಏನಿದೆ, ಈ ಒಂದು ಗುಂಡಿಯಲ್ಲಿ ಅವರನ್ನು ಒಕ್ಕಲಿಗ ಸಂಪ್ರದಾಯದಂತೆ ಮಣ್ಣು ಮಾಡಲಾಗುತ್ತೆ. ಇನ್ನು ಅಲ್ಲಿ ಆ ಗುಂಡಿಯ ಒಳಭಾಗದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ತಲೆಯನ್ನು ಕೂರಿಸುವಂತಹ ಜಾಗವನ್ನು ಕೂಡ ಕೊರೆಯಲಾಗಿರ್ತಕ್ಕಂಥದ್ದು ನಾವು ದೃಶ್ಯದಲ್ಲೂ ಕೂಡ ಕಾಣಬಹುದು. ಆ ಒಂದು ಏನು ಗುಂಡಿಯ ಒಳಭಾಗದಲ್ಲಿ ಒಂದು ರೀತಿ ತಲೆ ಕೂರುವಂತಹ, ಅಂದರೆ ತಲೆ ಕೂರುವಂತಹ ರೀತಿಯಲ್ಲಿ ಏನು ಕೊರೆಯಲಾಗಿದೆ, ಆ ಒಂದು ಜಾಗವನ್ನು ಕೂಡ ಸಿದ್ಧ ಮಾಡುವಂತಹ ಒಂದು ಕೆಲಸವನ್ನು ಮಾಡಲಾಗಿದೆ. ಇಲ್ಲಿ ಹೂಗಳನ್ನೆಲ್ಲವನ್ನು ಕೂಡ ಹಾಕುವ ಮುಖಾಂತರ ಒಕ್ಕಲಿಗ ಸಂಪ್ರದಾಯದಂತೆ ಅಂತ್ಯಕ್ರಿಯೆಯನ್ನು ಮಾಡಲಾಗುತ್ತೆ. ಈಗಾಗಲೇ ಗುಂಡಿ ತೆಗೆಯುವಂತಹ ಕಾರ್ಯ ಪೂರ್ಣಗೊಂಡಿರ್ತಕ್ಕಂಥದ್ದು. ಇನ್ನು ಅಂತಿಮ ಹಂತದಲ್ಲಿ ಈಗ ಕೊನೆಯ ಕ್ಷಣಗಳಲ್ಲಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿ ಸರೋಜಾದೇವಿ ಅವರ ಒಂದು ಪಾರ್ಥಿವ ಶರೀರ ಬರುತ್ತೆ. ಆ ಒಂದು ಶರೀರವನ್ನು ಈ ಒಂದು ಈಗ ಹಾಕಲಾಗಿರುವಂತಹ ಒಂದು ಆ ಟೇಬಲ್ ಮೇಲೆ ಇಡಲಾಗುತ್ತೆ. ಇಲ್ಲಿ ಸುಮಾರು 15 ನಿಮಿಷಗಳ ಕಾಲ ಇರಿಸಿ ಅಲ್ಲಿ ಅಂತಿಮ ದರ್ಶನದ ವ್ಯವಸ್ಥೆಯನ್ನು ಮಾಡಲಾಗಿರ್ತಕ್ಕಂಥದ್ದು. ನಂತರ ಇಲ್ಲಿ ಆ ಒಂದಷ್ಟು ಪೂಜೆಗಳನ್ನು ನೆರವೇರಿಸುವ ಮುಖಾಂತರ ಆ ಒಂದು ಅಂತ್ಯ ಸಂಸ್ಕಾರಕ್ಕೆ ಮುಂದಾಗಲಾಗುತ್ತೆ. ಈಗ ಗ್ರಾಮಸ್ಥರಿದ್ದಾರೆ, ನಾನು ಮಾತನಾಡಿಸ್ತಾ ಹೋಗ್ತೀನಿ. ಗ್ರಾಮದಲ್ಲಿ ಯಾವ ಸಂಪ್ರದಾಯದಂತೆ ಇಲ್ಲಿ ಅಂತ್ಯಕ್ರಿಯೆ ಸಾಗುತ್ತೆ, ಇದರ ಬಗ್ಗೆ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ಏನೆಲ್ಲ ಸಿದ್ಧತೆಗಳಾಗಿದ್ದಾವೆ ಸರ್ ಅಂತಿಮವಾಗಿ?
ಸರ್, ಈಗ ನಮ್ಮ ದಸವಾರ ಗ್ರಾಮದಲ್ಲಿ ಅವರ ಪಾರ್ಥಿವ ಶರೀರ ಬರುವಷ್ಟರಲ್ಲಿ ನಾವೀಗೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಅವರ ತಾಯಿಯ ಸಮಾಧಿ ಪಕ್ಕದಲ್ಲೇ ಗುಂಡಿ ಕಿತ್ತು ಅವರ ಸಮಾಧಿ ಮಾಡೋದಕ್ಕೆ ನಾವು ಆಗಲೇ ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತು ಅವರ ಮನೆ ಹತ್ರ ಅವರ ಪಾರ್ಥಿವ ಶರೀರವನ್ನು ಇಟ್ಟು ಸಾರ್ವಜನಿಕ ದರ್ಶನಕ್ಕೆ ಅನುಕೂಲ ಮಾಡಬೇಕು ಅಂತ ಅಲ್ಲೊಂದು ಗಂಟೆ ಇಟ್ಟು ಅಲ್ಲಿಂದ ಪಲ್ಲಕ್ಕಿ ಮುಖಾಂತರ ಅವ್ರನ್ನ ಆಂಜನೇಯ ದೇವಸ್ಥಾನ ಇದೆ ಅಲ್ಲಿ ಗಂಟ ಮೆರವಣಿಗೆ ಮುಖಾಂತರ ಹೋಗಿ ಅಲ್ಲಿಂದ ಮತ್ತೆ ಅವರ ತೋಟದ ಹತ್ರ ಅವ್ರ ತಾಯಿ ಸಮಾಧಿ ಹತ್ರ ಬಂದು ಅವ್ರನ್ನ ಮಣ್ಣು ಮಾಡ್ತೀವಿ ಸರ್.
ಯಾವ ಯಾವ ಸಂಪ್ರದಾಯ ಯಾವ ರೀತಿ ಇರುತ್ತೆ?
ನಮ್ಮ ಏನು ದಸವಾರ ಗ್ರಾಮದ ಈಗೇನು ನಾವು ಸಂಪ್ರದಾಯ, ಈಗ ನಮ್ಮ ಒಕ್ಕಲಿಗರ ಸಂಪ್ರದಾಯ ಪ್ರಕಾರ ಅದರಲ್ಲೂ ನಮ್ಮ ಗ್ರಾಮದಲ್ಲಿ ಯಾವ ರೀತಿ ಮಾಡ್ಕೊಂಡಿದ್ದೋ ಅದೇ ರೀತಿ ಮಾಡೋದಕ್ಕೆ ನಾವು ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ ಸರ್.
ಅಂದರೆ ವಿಶೇಷ ಅಂದರೆ ಈಗ ನಾವು ಒಂದು ಅಂತ್ಯಕ್ರಿಯೆ ಆಗ್ತಕ್ಕಂಥ ಗುಂಡಿಯನ್ನು ನೋಡಿದ್ವಿ, ಗುದ್ದ ಏನಿದೆ ಅದರಲ್ಲಿ ತಲೆ ಕೂರಿಸುವಂತಹ ಜಾಗವನ್ನು ಕೊರೆಯಲಾಗಿದೆ. ಅದರ
ಅದು ಹಿಂದೆ ನಮ್ಮ ಸಂಪ್ರದಾಯ ಪ್ರಕಾರ ಯಾರೇ ಮಣ್ಣು ಮಾಡಿದ್ರು ಮನಗಿಸಿ ಆ ತಲೆಯನ್ನು ಸ್ವಲ್ಪ ಗುಂಡಿ ಒಳಗಡಿಕೆ ಮಾಡಿ ಅದರ ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಮನಗಿಸಿದಂಥ ಮೇಲೆ ಉಪ್ಪನ್ನ ಸಮಾಧಿ ಇದ್ರ ಮೇಲೆ ಮಡಿಕೆ ಮಣ್ಣಾಕಿ ಮಣ್ಣು ಮುಚ್ಚಿ ಆಮೇಲೆ ನಾವು ತುಳಸಿ ಗಿಡ ಒಂದು ತುಂಬೆ ಗಿಡನ ಮುಚ್ಚಾದ ಮೇಲೆ ನೆಟ್ಟು ಅದ ಹಾರ ಅರ್ಶಿನ ಕುಂಕುಮಗಳನ್ನು ಹಾಕಿ ಅವರ ಸಂಬಂಧಿಕರು ಯಾರು ಮಡಿಕೆಯನ್ನು ಹೊತ್ತುಕೊಂಡು ಬಂದಿರ್ತಾರೆ ಗಡಿಗೆಯನ್ನು ಅವ್ರ ಕೈಲಿ ಪೂಜೆ ಮಾಡಿಸಿ 3 ರೌಂಡ್ಗಳ ಮುಖಾಂತರ ಆ ಮಡಿಕೆಯನ್ನು ಒಡೆದು ನಮ್ಮ ಸಂಪ್ರದಾಯಕರ ಮಾಡ್ತೀವಿ ನಾವು ಒಕ್ಕಲಿಗರು.
ನೀವು ನೋಡಿದಂಗೆ ನಿಮ್ಮ ಗ್ರಾಮಕ್ಕೆ ಯಾವಾಗ ಬಂದರು ಸರ್ ಲಾಸ್ಟ್?
ಈಗ ಒಂದು ತಿಂಗಳು ಹಿಂದೆ ಬಂದು ಹೋಗಿದ್ರಂತೆ. ಒಂದು ತಿಂಗಳು, ಒಂದೂವರೆ ತಿಂಗಳು, 2 ತಿಂಗಳು ಆಗಿದೆ ಬಂದು ಹೋಗಿದ್ದಾರೆ. ಅವ್ರು ಬಂದಾಗ ಇಲ್ಲಿ ತಾಯಿ ಗೋರಿ ಹತ್ರ ಬಂದು ಪೂಜೆ ಮಾಡಿ ನಮಸ್ಕಾರ ಹಾಕ್ಕೊಂಡು ಸಂಜೆವರೆಗೆ ಇದ್ದು ಅವರ ಮನೇಲಿ ವಿಶ್ರಾಂತಿ ಪಡೆದು ಹೋಗ್ತಿದ್ರು.
ಈಗ ಗ್ರಾಮದ ಹಿರಿಯರಿಗೆ ಯಾರಿಗಾದ್ರೂ ಹೇಳಿದ್ರ ನಮ್ಮ ತಾಯಿಯವ್ರ ಪಕ್ಕನೇ ನನ್ನದು ಹಾಕ್ಬೇಕು ಅಂತ ಹೇಳಿ?
ಅದೇ ನಮ್ಮ ಹಿರಿಯರಾದ ಕೃಷ್ಣಪ್ಪ ಅವ್ರಿಗೆ ಹೇಳಿದರು, ಅದ್ರ ಪ್ರಕಾರನೇ ನಾವು ಮಾಡ್ತಾ ಇರೋದು. ನನ್ನ ಮಣ್ಣು ಇಲ್ಲೇ ಮಾಡಿಸಿ ಅಂತ ಹೇಳಿದ್ದು ನಿಜ. ಈಗ 4 ತಿಂಗಳ ಹಿಂದೆ ಬಂದಿದ್ದದ್ದು ಇಲ್ಲಿ ಊರಿಗೆ, ಅಲ್ಲಿಂದ ಈಚೆ ಬಂದಿಲ್ಲ. 4 ತಿಂಗಳಾಗಿತ್ತು ಬಂದು.
ಸರ್, ಆಮೇಲೆ ಅವ್ರಿಗೆ ಅವರ ತಾಯಿ ಅಂದರೆ ಬಹಳ ಪ್ರೀತಿ.
ಅವರೆಲ್ಲರಲ್ಲಿ ಒಂದು ಗಿಡದಲ್ಲಾರ ಒಂದು ಹೂವು ತಂದು ಇಟ್ಟುಬಿಟ್ಟು ಪೂಜೆ ಮಾಡಿ ಹೋಗ್ಬೇಕು.
ಆದ್ದರಿಂದ ಯಾವಾಗಲೇ ಬಂದ್ರೂ ಅವರ ತಾಯಿ ಸಮಾಧಿ ಹತ್ರ ಬಂದು ಒಂದು ದಿನ ಎರಡು ದಿನ ಕಾಲ ಕಳೆದು ಅವ್ರ ತಾಯಿ ಸಮಾಧಿ ಪಕ್ಕದಲ್ಲೇ ಇದ್ಕೊಂಡು ಹೋಗ್ತಿದ್ರು ಸರ್.
ಹೂವು ಅಂದರೆ ಇಷ್ಟ. ಬಂದು ಎರಡು ಹೂವು ಇಟ್ಟುಬಿಟ್ಟು ಹಾಂ.
ಇದ್ದು ಪೂಜೆ ಮಾಡಿಕೊಂಡು ಒಂದಿನ ಎರಡು ದಿನ ತಂಗಿದ್ದು ಹೋಗ್ತಿದ್ರು ಸರ್.
ಇನ್ನು ನಿಮ್ಮ ಗ್ರಾಮದಲ್ಲಿ ಈ ಥರದ ಒಂದು ಅಂತ್ಯಕ್ರಿಯೆಗಳು ಮಾಡಬೇಕಾದಂಥ ಸಂದರ್ಭದಲ್ಲಿ ಯಜಮಾನರುಗಳ ಒಂದು ಭಾಗಿಯಾಗುವಂಥ ರೀತಿ ಇರ್ಬೋದು, ಈ ಥರದ ಪೂಜೆಗಳೆಲ್ಲ ಯಾವ ರೀತಿ ನಡೀತವೆ?
ಸರ್, ಯಜಮಾನರುಗಳು ಹಿರಿಯವರು ಸೇರಲೇಬೇಕು. ಸೇರಿ ಅವರು ಪದ್ಧತಿ ಹೆಂಗೆ ಯಾವ ಥರ ನಡ್ಕೊ ಬಂದಿದ್ದಾರೆ ಅದೇ ಥರ ನಡ್ಕೊ ಹೋಗ್ತದೆ. ಈಗ ಆ ಪೂಜೆ ಪುನಸ್ಕಾರಗಳನ್ನು ಇವಾಗ ಮಾಡಿ ಅವ್ರಿಗೇನು ತಲುಪಿಸ್ಬೇಕೋ ಶಾಂತಿನ ತಲುಪಿಸಿ ನಾವು ಕ್ಲಿಯರ್ ಕಳಿಸ್ಕೊಡ್ತೀವಿ.
ಇದಾದ ನಂತರ ತಿಥಿ ಕಾರ್ಯಗಳೆಲ್ಲ ಯಾವ ರೀತಿ ಇರ್ತವೆ sir?
ಅದು 11 ದಿನ, 11 ದಿನ ಕಾರ್ಯ ಅದು.
11 ದಿನ ಆದಮೇಲೆ ತಿಥಿ ಕಾರ್ಯ ಇಟ್ಕೊಳ್ಳೋದು. ಒಕ್ಕಲಿಗರ ಸಂಪ್ರದಾಯದಂತೆ ನಮ್ಗೆ ಒಕ್ಕಲಿಗರಲ್ಲಿ 11 ದಿನಕ್ಕೆ ತಿಥಿ ಕಾರ್ಯ ಇಟ್ಕೊಳ್ಳೋದು, 11 ದಿನಕ್ಕೆ ಹಾಲು ತುಪ್ಪ ಬಿಡೋದು, ತಿಥಿ ಕಾರ್ಯನ 11 ದಿನಕ್ಕೆ ಇಟ್ಕೋತಾರೆ. ಅವತ್ತು ನಮ್ಮದು ಸಂಪ್ರದಾಯದಂತೆ ಏನಿದೆ, ತೊಲೆ ಬಳಸೋದು. ಮೊದಲನೇ ದಿನ ಹೋಮ ಸುಡ್ತಾರೆ ಅಂತ ಹೇಳ್ಬಿಟ್ಟು ಪುರೋಹಿತರು ಕರೆಸಿ ಹೋಮ ಸುಟ್ಟಿ 11ನೇ ದಿನಕ್ಕೆ ಹಾಲು ತುಪ್ಪ ಬಿಡೋದು.
Thank you sir, thank you. ಇದು ಬಿ ಸರೋಜ ದೇವಿಯವರ ಒಂದು ಅಂತ್ಯಕ್ರಿಯೆಯ ಒಂದು ಪ್ರಕ್ರಿಯೆ ಆಗಿರುತ್ತೆ. ಈಗಾಗಲೇ ಈ ಗುಂಡಿಯನ್ನು ತೆಗೆಯುವ ಮುಖಾಂತರ ಇಲ್ಲಿ ನಾವು ಗಮನಿಸ್ಬೋದು, ಆ ಗುಂಡಿಯನ್ನು ತೆಗೆದಿರುವುದರ ಜೊತೆಗೆ ಗುಂಡಿಯ ಒಳಭಾಗದಲ್ಲಿ ತಲೆಯನ್ನು ಕೂರಿಸುವಂತಹ ಒಂದು ಜಾಗವನ್ನು ಕೂಡ ಕೊರೆಯಲಾಗಿರ್ತಕ್ಕಂಥದ್ದು. ಇಲ್ಲಿ ಬಾಳೆ ಎಲೆಯನ್ನು ಹಾಕುವ ಮುಖಾಂತರ ಅಲ್ಲಿ ಒಂದು ಪಾರ್ಥಿವ ಶರೀರವನ್ನು ಇಟ್ಟು ಈಗ ಒಕ್ಕಲಿಗ ಸಂಪ್ರದಾಯದಂತೆ ಪೂಜೆಯನ್ನು ನೆರವೇರಿಸಿ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತೆ. ಈ ಒಂದು ಅಂತ್ಯ ಸಂಸ್ಕಾರದ ನಂತರ ಏನು ಸಮಾಧಿ ಇರುತ್ತೆ, ಅಲ್ಲಿಗೆ ತುಳಸಿ ಗಿಡವನ್ನು ಹಾಕುವ ಮುಖಾಂತರ ಅಲ್ಲಿ ನೀರೆರೆದು ಅಂತ್ಯಕ್ರಿಯೆಯ ಕಾರ್ಯ ಸಂಪೂರ್ಣವಾಗುತ್ತೆ. ತದನಂತರ 11 ದಿನಕ್ಕೆ ತಿಥಿ ಕಾರ್ಯವು ಕೂಡ ನೆರವೇರಲಾಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಈಗ ತಮ್ಮೂರಿನ ಸಾಧಕಿ, ತಮ್ಮೂರಿನ ಮಗಳು ವಿಧಿವಶರಾಗಿದ್ದಾರೆ. ಇಡೀ ಗ್ರಾಮ ನೀರವ ಮೌನದಲ್ಲಿ ಇರ್ತಕ್ಕಂಥದ್ದು. ಈಗ ಅಂತಿಮ ಹಂತದ ಒಂದು ಅಂತ್ಯಕ್ರಿಯೆಯ ಕಾರ್ಯವು ಕೂಡ ಸಾಗ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುನೀತ್ ಎಸ್, TV5 Ramanagara.